ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡ್ಕೊಂಡಿದ್ದು ನೋಡಿ, ಇದು foresight earning application ಇದೆ ನೋಡಿ. ಈ ಅಪ್ಲಿಕೇಶನ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಇನ್ನಷ್ಟು ಮಾಹಿತಿ, ವಿತ್ಡ್ರಾವಲ್ ಪ್ರೂಫ್ ಆಯಿತು, ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದು ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ ನೋಡಿ. ಫಸ್ಟಿಗೆ ಬಂದ್ಬಿಟ್ಟು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಇದ್ರದ್ದು ಪೇಮೆಂಟ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ನೋಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಈ ಅಪ್ಲಿಕೇಶನ್ ಮೂಲಕ ಟೋಟಲ್ ಆಗಿ ಐದು ಸಾವಿರದ ಎಪ್ಪತ್ತೈದು ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೆ ನೋಡಿ. ಬರೋಬ್ಬರಿ ಬಂದ್ಬಿಟ್ಟು ನಾನು ಈ ಅಪ್ಲಿಕೇಶನ್ ಬಂದ್ಬಿಟ್ಟು ಐದು ಸಾವಿರದ ಎಪ್ಪತ್ತೈದು ರೂಪಾಯಿ, ಇವತ್ತು ಬಂದ್ಬಿಟ್ಟು ಒಂದುನೂರ ನಲ್ವತ್ನಾಲ್ಕು ರೂಪಾಯಿ ಅರ್ನಿಂಗ್ಸ್ ಆಗಿದೆ ನೋಡಿ. ಅದಕ್ಕೆ ನೀವು ಯಾವ್ಯಾವ ಪ್ಯಾಕೇಜ್ ತೊಗೋಬೇಕಂತಂದರೆ ಫಸ್ಟಿಗೆ ನಾಲ್ಕುನೂರ ಐವತ್ತು ರೂಪಾಯಿ ಪ್ಲ್ಯಾನ್ ತೊಗೋಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ವಾಲ್ಪೇರ್ನಲ್ಲಿ ಬಂದ್ಬಿಟ್ಟು ಇರೋ ಪ್ಲ್ಯಾನ್ ಪ್ಲ್ಯಾನ್ಸನ್ನು ಬೈ ಮಾಡ್ಕೋಬೇಕಾಗುತ್ತೆ ನೋಡಿ. ಹಂಡ್ರೆಡ್ ರೂಪಾಯ್ದು ಫೋರ್ ಫಿಫ್ಟಿ ಇದೆ ನೋಡಿ. ಇಂಥ ಪ್ಲ್ಯಾನ್ಸನ್ನು ಬೈ ಮಾಡಿಕೊಂಡು ಈ ಅಪ್ಲಿಕೇಶನಲ್ಲಿ ನೀವು ಡೈಲಿ ಅರ್ನಿಂಗ್ಸ್ ಮಾಡ್ಕೊತಾ ಬರ್ಬೋದು ನೋಡಿ. ಡೈಲಿ ಇದು ವೆಲ್ಫೇರ್ ಪ್ಯಾನಲ್ ಬಂದ್ಬಿಟ್ಟು ಅಷ್ಟು ಡೈಲಿ ವಿತ್ಡ್ರಾವಲ್ ಇರುತ್ತೆ ನೋಡಿ. ಈ ಪ್ಲ್ಯಾನ್ ಬಂದ್ಬಿಟ್ಟು ನೀವು ಡೈಲಿ ವಿತ್ಡ್ರಾವಲ್ ಮಾಡ್ಕೊತ ಈ ಅಪ್ಲಿಕೇಶನ್ ಮೂಲಕ ನೀವು ಅರ್ನಿಂಗ್ಸ್ ತೊಗೊತಾ ಬರ್ಬೋದು. ನಾನು ಟೋಟಲಾಗಿ ಈ ಅಪ್ಲಿಕೇಶನ್ ಮೂಲಕ ಐದು ಸಾವಿರದ ಐದು ಸಾವಿರದ ಎಪ್ಪತ್ತೈದು ರೂಪಾಯಿ ಸಮಥಿಂಗ್ ವಿತ್ಡ್ರಾವಲ್ ತೊಗೊಂಡಿದ್ದೀನಿ ನೋಡಿ. ಇದ್ರ ವಿತ್ಡ್ರಾವಲ್ ಪ್ರೂಫ್ ಎಲ್ಲ ತೋರಿಸ್ತೀನಿ ಇವಾಗ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ನನ್ನ ಬ್ಯಾಲೆನ್ಸ್ನಲ್ಲಿ ಎರಡು ನೂರು ಎರಡು ಸಾವಿರದ ಒಂದುನೂರ ನಲವತ್ತೈದು ಇದೆ ನೋಡಿ. ವಿತ್ಡ್ರಾವಲ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಫೈನಾನ್ಷಿಯಲ್ ನೋಡಿ, ಇವಾಗ ಸಾವಿರ ರೂಪಾಯಿ ಹತ್ತೊಂಬತ್ತು ನೂರ ಮೂವತ್ತು ರೂಪಾಯಿ ಅಂತ ಎರಡು ಒಟ್ಟು ಟೋಟಲ್ ಆಗಿ ಎಷ್ಟು ಬಂತು ನೋಡಿದು ಮೂರು ಸಾವಿರ ರೂಪಾಯಿ, ಎರಡು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಅರ್ನಿಂಗ್ಸ್ ವಿತ್ಡ್ರಾವಲ್ ತೊಗೊಂಡಿದ್ದೀನಿ. ಇನ್ನೂ ಎರಡು ಸಾವಿರ ನನ್ನ ಹತ್ರ ವಿತ್ ಅಮೌಂಟ್ ಇದೆ, ಎರಡು ಸಾವಿರದ ಎಪ್ಪತ್ನಾಲ್ಕು ಅಂದರೆ ಟೋಟಲ್ ಆಗಿ ಐದು ಸಾವಿರ ರೂಪಾಯಿ ಅರ್ನಿಂಗ್ಸ್ ತೊಗೊಂಡಿದ್ದು ನೋಡಿ ಈ ಅಪ್ಲಿಕೇಶನ್ ಮೂಲಕ ನಾನು. ನೀವು ಇದೇ ಥರ ಅರ್ನಿಂಗ್ಸ್ ತೊಗೋಬೇಕಂತಂದರೆ ನಾ ಹೇಳೋ ಪ್ಲ್ಯಾನ್ಸನ್ನು ಬೈ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ಅಪ್ಲಿಕೇಶನ್ ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡಿರ್ತೀನಿ, ಹೋಗಿ ಜಾಯ್ನ್ ಆಗಿ ಈ ಅಪ್ಲಿಕೇಶನ್ ಮೂಲಕ ಅರ್ನಿಂಗ್ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಯಾವ ಆದರೆ ಹೈ ಇನ್ವೆಸ್ಟ್ಮೆಂಟ್ ಮಾಡ್ಕೊಬೇಡಿ, ನಿಮ್ಮ ರಿಸ್ಕ್ ಮೇಲೆ ನಾರ್ಮಲ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಜಾಸ್ತಿ ಇನ್ವೆಸ್ಟ್ ಮಾಡ್ಕೊಂಡು ಲಾಸ್ ಮಾಡ್ಕೋಬೇಡಿ, ಸಾ ಸ್ಮಾಲ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ನೀವು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಈ ಅಪ್ಲಿಕೇಶನ್ ಮೂಲಕ. ಜಾಸ್ತಿ ಮಾಡ್ಕೊಂಡು ಲಾಸ್ ಆದಮೇಲೆ ಇದು ಮಾಡ್ಕೋಬೇಡಿ, ಸುಮ್ಮನೆ ಹೇಳ್ತೀನಿ. ಅದಕ್ಕೆ ನಾರ್ಮಲ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಈ ಅಪ್ಲಿಕೇಶನ್ ಮೂಲಕ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಹೇಳ್ತೀನಿ ನೋಡಿ. ಪ್ಲ್ಯಾನ್ ಹೇಳಿದ್ನಲ್ಲ, ಆ ಪ್ಲ್ಯಾನ್ಸನ್ನು ಬೈ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನ್ ಮೂಲಕ ನೀವು ಅರ್ನಿಂಗ್ಸ್ ತೊಗೋಬೋದು ನೋಡಿ. ಇವತ್ತು ನಾನು ಉಳಿದ ಅಮೌಂಟನ್ನು ವಿತ್ಡ್ರಾವಲ್ ಮಾಡ್ತೀನಿ. ವಿತ್ಡ್ರಾವಲ್ ಪ್ರೂಫ್ ಎಲ್ಲ ನಾನು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡ್ತೀನಿ. ನೀವು ಅದಕ್ಕೆ ಬಂದುಬಿಟ್ಟು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಇವತ್ತು ವಿತ್ಡ್ರಾವಲ್ ಮಾಡಿರೋ ಪ್ರೂಫ್ ಎಲ್ಲ ಟೆಲಿಗ್ರಾಮ್ನ ಹಾಕಿರ್ತೀನಿ, ಬಂದು ಚೆಕ್ ಮಾಡ್ಕೊಳ್ಳಿ. ಅಂದರೆ ವಿತ್ಡ್ರಾವಲ್ ಈಗ ಮಾಡೋಕ್ಕೆ ಬರಲ್ಲ, ಎಂಟು ವರೆ ಮೇಲೆ ವಿತ್ಡ್ರಾವಲ್ ಮಾಡೋಕ್ಕೆ ಬರುತ್ತೆ ನೋಡಿ. ಆದ ನಂತರ ನೀವು ಎಂಟೂವರೆ ಮೇಲೆ ಆದಮೇಲೆ ನಾವು ವಿತ್ಡ್ರಾವಲ್ ಮಾಡಿ ಮಾಡ್ತೀನಿ. ಅದು ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನ ಹಾಕಿರ್ತೀನಿ, ಬಂದು ಜಾಯ್ನ್ ಆಗಿ ನೋಡಿ. ಎಲ್ಲರೂ ಈ ಅಪ್ಲಿಕೇಶನ್ ಮೂಲಕ ಇನ್ವೆಸ್ಟ್ ಮಾಡ್ಕೊ ಇನ್ವೆಸ್ಟ್ಮೆಂಟ್ ಮಾಡಿ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.